ಅಯ್ಯೋ ದೇವರೇ, ಕೆಚ್ಚಲನ್ನು ಕೂಡ ನಿಶ್ಚಲವಾಗಿ ಕಾಣದ ನವಜಾತ ಶಿಶುವೊಂದು ಹಾಲಿಗಾಗಿ ಹಂಬಲಿಸುವಂತಿದ್ದ ನಮ್ಮಣ್ಣ ಈಗ ಆ ಕ್ರೂರಿ ರೌಡಿಗಳಿಗೆ ಬಲಿಯಾಗಿ ತನ್ನ ಹೆಸರನ್ನು ಕೂಡ ಹೇಳದಾಗ ಸ್ಥಿತಿಯಲ್ಲಿದ್ದಾನೆ. ಅವನನ್ನು ಉಳಿಸ್ಬೇಕಾದ್ರೆ ಹದಿನೈದು ಲಕ್ಷ ಬೇಕಂತೆ. ಅದನ್ನು ನಾವು ಎಲ್ಲಿಂದ ತರೋದು, ಏನು ಮಾಡೋದು? ನಮ್ಮಿಂದ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಇಂಥ ಸಂದರ್ಭದಲ್ಲಿ ನಾನು ಹೇಳ ಹೊರಟಿರುವುದು ಏನಲ್ಲ, ಇಲ್ಲ, ಹೇಳದೆ ವಿಧಿ ಇಲ್ಲ. ಪೂರ್ಣಿಮಾ ಕಂದ, ಬಾರಮ್ಮ ಇಲ್ಲಿ. ನೋಡು, ಈಗ ನಾನು ಏನೇ ಹೇಳಿದ್ರು ಇಲ್ಲ ಅಂದೆ ನೀನು ಒಪ್ಪಲೇಬೇಕು. ಯಾವ ಆಘಾತದ ಮಾತಿಗೂ ಧೃತಿಗೆಡದೆ ನೀನು ಕಲ್ಲಾಗುವಂತ ನನಗೆ ಮಾತು ಕೊಡಮ್ಮ, ನನಗೆ ಮಾತು ಕೊಡು.
ಅಣ್ಣ, ಆಪತ್ತಲ್ಲಿರೋ ಈ ಅಣ್ಣ ತಂಗಿಯರ ಮಧ್ಯೆ ಯಾವ ಬಗ್ಗೆ ಮಾತಣ್ಣ, ಯಾವ್ದ್ರ ಬಗ್ಗೆ ಮಾತು?
ವಿಶಾಲ ವೃಕ್ಷಕ್ಕೆ ಲತೆಯ ಆಶ್ರಯ ಆಗುವುದಿಲ್ಲ ನಿಜ, ಆದರೆ ಲತೆಯ ರಾಶಿಯೇ ಬೆಳೆದು ಒಣಗಿದ ವೃಕ್ಷ ಬೀಳದಂತೆ ಕೊಂಚ ಮಟ್ಟಿಗೆ ತಡೆ ಹಿಡಿದುದನ್ನ ನಾನು ಕೇಳಿದ್ದೇನೆ. ಆದರೆ ಇದು ಕೂಡ ಹಾಗೆ, ನೀನು ಮಾತು ಕೊಟ್ಟರೆ ಮಾತ್ರ. ನೋಡು, ನಿನಗೆ ನಿನ್ನಣ್ಣ ಬೇಕೆಂಬ ಮನಸ್ಸಿದ್ದರೆ ಕೊಡು ಮಾತು, ಕೊಡು.
ಅಣ್ಣ, ಈ ಅಣ್ಣನ ಆಲಿಂಗನದಲ್ಲಿ ನನ್ನ ತಂದೆಯನ್ನು ನೆನೆದು ನಲಿದಾಡ್ತಿದ್ದವಳು ನಾನು. ನೀನು ಹೇಳಿದ ತಕ್ಷಣ ನಾನೇನು ಎದೆ ಹೊಡ್ಕೊಂಡು ಸತ್ತೋಗ್ತೀನ ಹೇಳು? ಸುಧೀರಣ್ಣ ಹೋಗ್ಬಿಟ್ಟ.
ಅಕ್ಕರೆಯ ಅಣ್ಣನಿಗೆ ನೀನು ಆರಾಧಿಸಿ ಹರಕೆ ಕೊಟ್ಟ ದೇವರು ಯಾವತ್ತು ಸಾವಿನ ಅನುಮತಿ ಕೊಡಲಾರ ತಂಗಿ, ಯಾವತ್ತು ಸಾವಿನ ಅನುಮತಿ ಕೊಡಲಾರ.
ಏನಣ್ಣ, ನನಗೇನು ಅರ್ಥನೇ ಆಗ್ತಿಲ್ಲ.
ಸುರಿಯುವ ಬೆಂಕಿಯ ಮಳೆಯಲ್ಲೂ ಒಂದು ಸಮಾಧಾನದ ಸುದ್ದಿ. ಅದೇನೆಂದ್ರೆ ಹದಿನೈದು ಲಕ್ಷ ಹಣ ವ್ಯವಸ್ಥೆ ಆಗಿದೆ. ಆದರೆ ಆದರೆ ಒಂದು ಸಹಿಸಲಾಗದ ಕಹಿ ಸುದ್ದಿ.
ಏನಣ್ಣ?
ಅದೇನೆಂದ್ರೆ ಆ ಹಣಕ್ಕಾಗಿ ಈ ನಿನ್ನ ಪಾಪಿ ಅಣ್ಣ ನಿನ್ನನ್ನೇ ಮಾರಾಟ ಮಾಡಿ ನಿನ್ನನ್ನೇ ಮಾರಾಟ ಮಾಡಿ
ಏನ್ ಹೇಳ್ತಿದ್ಯಣ್ಣ? ನನಗೇನು ಅರ್ಥನೇ ಆಗ್ತಿಲ್ಲ. ಏನಣ್ಣ ಹೇಳ್ತಿದೀಯಾ?
ಅಕ್ಕರೆಯ ಅಣ್ಣ, ಅವನಿಗಾಗಿ ಹಣ. ಯಾರು ನಂಬದ ಕಾಲದಲ್ಲಿ ನಮ್ಮಣ್ಣ ನನ್ನ ಕಾಲನರ ದೂತರು ಕರೆದುಕೊಳ್ಳುವಾಗ ನನಗೆ ನೆನಪಾದವನೇ ನನ್ನ ಕ್ಲಾಸ್ಮೇಟ್ ಶೋಭರಾಜ್. ಅವನ ಹೇಳಿದ ಮಾತುಗಳು, ನಿನಗೆ ಹಣ ಬೇಕಲ್ಲ, ಕೊಡ್ತೀನಿ ಕೊಡ್ತೀನಿ, ಆದ್ರೆ ಆದರೆ ಅವನ ಹೇಳಿದ್ದು ನಿನ್ನ ತಂಗಿ ನನ್ನ ಅರ್ಧಾಂಗಿ ಆಗೋದಾದ್ರೆ ಮಾತ್ರ ಎಂಬ ಪ್ರತಿಫಲದ ಬೇಡಿಕೆ.
ಅಣ್ಣ.
ನನ್ನ ಪವಿತ್ರ ತಂಗಿಯ ಪ್ರೀತಿಯದೇ ಬಲಿಕೊಟ್ಟ ಪಾಪಿ ನಾನು. ನನ್ನ ಪಾಪಿಗೆ ಕ್ಷಮೆ ಎನ್ನುವುದೇ ಇಲ್ಲ, ಕ್ಷಮೆ ಎನ್ನುವುದೇ ಇಲ್ಲ. ಆದರೂ ಆದರೂ ನಾನು ಬದಲಾಗಲೇಬೇಕು. ಶೋಭರಾಜನ ಕಠೋರವಾದ ಸತ್ಯವನ್ನ ಕೇಳಿ ನಾನು ಅವನ ಮಾತಿನಂತೆ ಬದಲಾದೆ. ನೀನು ಕೂಡ ನೀನು ಕೂಡ ಸುಧೀರಣ್ಣನ ಉಳಿವಿಗಾಗಿ ಬದಲಾಗಲೇಬೇಕು. ನಾನು ಬರೀ ನಟರಾಜನಲ್ಲ, ನಟೋರಿಯಸ್ ನಟರಾಜ್, ನಟೋರಿಯಸ್ ನಟರಾಜ್. ನಾವು ಎಲ್ಲ ಭಾವನೆಗಳನ್ನ ಬಲಿಕೊಟ್ಟು ಮುಂದೆ ಹೆಜ್ಜೆ ಇಡಲೇಬೇಕು. ನೋಡು, ನನಗೀಗ ಸಮಯ ಇಲ್ಲ. ಆದಷ್ಟು ಬೇಗ ನಾವು ಶೋಭರಾಜ್ ಕೊಡುವ ಹಣವನ್ನು ತೆಗೆದುಕೊಂಡು ಹಾಸ್ಪಿಟ್ಲಿಗೆ ಹೋಗಲೇಬೇಕು. ನೋಡು, ಒಳಗಡೆ ನಡಿ. ನಾನು ಹೊರಡುವಷ್ಟರಲ್ಲಿ ಸಾಧ್ಯವಾದಷ್ಟು ಎಲ್ಲ ವಿಷಯವನ್ನ ನಿನ್ನತ್ರ ಹೇಳ್ತೀನಿ. ನೋಡು, ಕೊಟ್ಟ ಮಾತಿಗೆ ತಪ್ಪದೆ ನೀ ನಡೆದರೆ ನಾನು ಬದುಕಿದ್ದು ಸಾರ್ಥಕ. ನಡೆ. ನಡೆ.